ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್, ಬೆಳೆಯುವ ಸಿರಿ ಯೂಟ್ಯೂಬ್ ಚಾನಲ್ನಿಂದ ಮಾತಾಡ್ತಿದ್ದೇನೆ. ನಾನು ನಿಮಗಾಗಿ ಇವತ್ತು ಹೊತ್ತು ತಂದಿರತಕ್ಕಂತಹ ವಿಷಯ, ನನ್ನ ಆತ್ಮೀಯ ವಿದ್ಯಾರ್ಥಿನಿಯೊಬ್ಬರು ಕತೆ ಹೇಳುವುದು ಪ್ರತಿಭಾ ಕಾರಂಜಿ ಸ್ಪರ್ಧೆಯ ಕತೆ ಹೇಳುವುದು ಅಂತಕ್ಕಂತಹ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಆ ವಿದ್ಯಾರ್ಥಿನಿ 6ನೇ ತರಗತಿಯ ವಿದ್ಯಾರ್ಥಿನಿ ಆದ್ರೂ ಸಹ ಆ ವಿದ್ಯಾರ್ಥಿನಿಯ ನಟನೆ ಹಾಗೆ ಕತೆ ಹೇಳ್ತಕ್ಕಂಥ ರೀತಿ ಬಹಳ ಅದ್ಭುತವಾಗಿರ್ತಕ್ಕಂಥ ನಾವು ನೋಡ್ತಾ ಹೋಗ್ಬೋದು. ಈ ವಿದ್ಯಾರ್ಥಿನಿ ಸಂಜಯ್ ಕೆ ಶೆಟ್ಟಿ ಹಾಗೂ ರೇಷ್ಮಾ ಅಂತಕ್ಕಂತಹ ಇಬ್ಬರು ದಂಪತಿಗಳ ಮಗಳಾಗಿರ್ತಾರೆ. ಈ ಸಂಜಯ್ ಕೆ ಶೆಟ್ಟಿ ಅವರು Bahubali college of engineering, Shravanabelagola ಇಲ್ಲಿ ವಿದ್ಯುತ್ ಮೇಲ್ವಿಚಾರಕರಾಗಿ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನಾವು ನೋಡ್ತಾ ಹೋಗ್ಬೋದು. ಅವರ ಒಂದು ಅತ್ಯಮೂಲ್ಯ ವಜ್ರ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ, ಆ ರೀತಿಯ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಚಿನ್ನದಂತಹ ಮಗಳು ಸನಿಹಾ ಎಸ್ ಶೆಟ್ಟಿ ಅಂತ ಹೇಳಿ. ಆಕೆ ಕತೆ ಹೇಳ್ತಕ್ಕಂಥ ರೀತಿ ಯಾವ ರೀತಿ ಇದೆ ಅಂತ ಹೇಳೋದಾದ್ರೆ ಅದು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಎಲ್ಲೂ ವಿಡಿಯೋಗಳನ್ನು ಸ್ಕಿಪ್ ಮಾಡ್ದೇನೆ ದಯವಿಟ್ಟು ಆ ಕತೆ ಹೇಳುವುದು ಅಂತಕ್ಕಂತಹ ಆ ಹುಡುಗಿಯ ಅಭಿನಯ ಮತ್ತು ಕತೆ ಹೇಳ್ತಕ್ಕಂಥ ರೀತಿಯನ್ನು ದಯವಿಟ್ಟು ಕೊನೆಯವರೆಗೆ ನೋಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆ ಶೇರನ್ನು ಮಾಡಿ ಅಂಥೇಳಿ ನಿಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ನೋಡ್ಕೊಂಡು ಬರೋಣ ಬನ್ನಿ ಆ ಸನಿಹಾ ಎಸ್ ಶೆಟ್ಟಿಯ ನಟನೆ ಹಾಗೂ ಕತೆ ಹೇಳ್ತಕ್ಕಂತಹ ರೀತಿಯನ್ನು.
ಎಲ್ಲರಿಗೂ ನಮಸ್ಕಾರ. ನಾನು ಸನಿಹಾ ಶೆಟ್ಟಿ, 6ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ. ನಾನು ಇಂದು ಕಾಗೆಗಳು ಮತ್ತು ಮರ ಎಂಬ ಕಥೆಯನ್ನು ಹೇಳಲಿಚ್ಛಿಸುತ್ತೇನೆ. ಒಂದಾನೊಂದು ಊರಿನಲ್ಲಿ ಒಂದು ವಿಶಾಲವಾದ ಮೈದಾನವಿತ್ತು. ಮೈದಾನದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಪ್ರತಿದಿನ ಆ ಮರದ ಬುಡದಲ್ಲಿ ಹತ್ತಾರು ದನ ಕಾಯುವ ಹುಡುಗರು ಆಟವಾಡಲು ಬರುತ್ತಿದ್ದರು. ಆಟದ ನೆಪದಲ್ಲಿ ಕಲ್ಲಿನಿಂದ ಕುಟ್ಟುತ್ತಿದ್ದರು, ಟೊಂಗೆಗಳನ್ನು ಮುರಿಯುತ್ತಿದ್ದರು, ತೊಗಟೆಗಳನ್ನು ಕೆತ್ತುತ್ತಿದ್ದರು. ಹೀಗೆ ಹಿಂಸೆಗೊಳಗಾದ ಮರಕ್ಕೆ ತನಗಾದ ಕಷ್ಟವನ್ನು ಕಂಡು ಅಳು ಬಂದಿತು. ನನ್ನ ನೆರವಿಗೆ ಯಾರೂ ಬರುವುದಿಲ್ಲವೇ ಎಂದು ಗೋಳಾಡತೊಡಗಿತು. ಆಗ ಅದೇ ಮರದ ತುದಿಯಲ್ಲಿ ಗೂಡು ಕಟ್ಟಿದ್ದ ನೀಲ ಮತ್ತು ಬಾಳ ಎಂಬ ಎರಡು ಕಾಗೆಗಳಿಗೆ ಆ ಮರದ ಆರ್ತನಾದ ಕೇಳಿಸಿತು. ತಕ್ಷಣ ಮರದ ಬಳಿ ಬಂದು, ಎಲೈ ಮಿತ್ರವೇ, ಏಕೆ ಅಳುತ್ತಿರುವೆ? ನಿನಗೆ ಬಂದಿರೋ ಕಷ್ಟವೇನು? ನಾವು ಏನಾದರೂ ಸಹಾಯ ಮಾಡುವೆವು ಎಂದು ಹೇಳಿದವು. ಕಾಗೆಗಳ ಮಾತಿನಿಂದ ಖುಷಿಯಾದ ಮರವು ತನಗಾದ ಕಷ್ಟವನ್ನು ಚಾಚೂ ತಪ್ಪದೆ ವಿವರಿಸಿತು. ಕಾಗೆಗಳು ಇರು ಬರುತ್ತೇವೆ ಎಂದು ಕಾ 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 ಎನ್ನುತ್ತಾ ಹಾರಿ ಹೋದವು.
ಮರದ ಜಾಗದಿಂದ ಸ್ಮಶಾನದವರೆಗೆ ಹೋಗಿ ಅಲ್ಲಲ್ಲಿ ಬಿದ್ದಿದ್ದ ಎಲುಬುಗಳನ್ನು ತೆಗೆದುಕೊಂಡು ಬಂದು ಮರದ ತುಂಬಾ ನೇತು ಹಾಕಿದವು. ಮರುದಿನ ದನ ಕಾಯುವ ಹುಡುಗರು ಬಂದಾಗ ಅಲ್ಲಲ್ಲಿ ಜೋತು ಬಿದ್ದಿದ್ದ ಎಲುಬುಗಳನ್ನು ಕಂಡು ಭಯಗೊಂಡರು ಮತ್ತು ಅಲ್ಲಿಂದ ಓಟಕ್ಕಿತ್ತರು. ಈ ಘಟನೆಯ ನಂತರ ಮರದ ಬಳಿ ಯಾರೂ ಸುಳಿಯುತ್ತಿರಲಿಲ್ಲ. ಮುಂದಿನ ಒಂದು ಋತುವಿನ ತನಕ ಮರದ ತುಂಬಾ ಹಸಿರಲ್ಲೇ ತುಂಬಿಕೊಂಡವು. ಮರ ಸುಂದರವಾಗಿ ಕಾಣತೊಡಗಿತು. ಅದೇ ಸಮಯಕ್ಕೆ ನೀಲ ತನ್ನ ಗೂಡಿನಲ್ಲಿ ಮೊಟ್ಟೆ ಇಟ್ಟಿತು ಮತ್ತು ಹೊರಗೆ ಹೋಗುವ ಪರಿಸ್ಥಿತಿ ಬಂದಿತು. ನೀಲ ಮತ್ತು ಬಾಳ ಮರದ ಬಳಿ ಬಂದು, ನಾನು ಮತ್ತು ಬಾಳ ಹೊರಗೆ ಹೋಗುತ್ತಿದ್ದೇವೆ, ಜೋಪಾನ, ಗೂಡಿನಲ್ಲಿ ಮೊಟ್ಟೆಗಳಿವೆ ಮತ್ತು ಹತ್ತಿರದಲ್ಲಿ ವಿಷಕಾರಿ ಹಾವೊಂದು ಸುಳಿಯುತ್ತಿದೆ ಎಂದು ಮನವಿ ಮಾಡಿಕೊಂಡರು. ಇದಕ್ಕೆ ಒಪ್ಪಿದ ಮರ ಹೋಗಿ ಬನ್ನಿ ಎಂದು ಕಳಿಸಿಕೊಟ್ಟಿತು. ಎರಡೂ ಕಾಗೆಗಳು ಕಾ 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 ಎಂದು ಹಾರಿ ಹೋಗಿದ್ದನ್ನು ನೋಡಿದ ಹಾವು ಸರಸರನೆ ಮರದ ಬಳಿ ಬಂದು, ನಾನು ನಿನ್ನ ಮಿತ್ರನಾಗಲಿಚ್ಛಿಸುತ್ತೇನೆ. ನನಗೆ ತುಂಬಾ ದಿನಗಳಿಂದ ಆಹಾರ ಸಿಕ್ಕಿಲ್ಲ. ನನಗೆ ತುಂಬಾ ಹೊಟ್ಟೆ ಹಸಿಯುತ್ತಿದೆ. ಮರದ ಮೇಲಿರುವ ತತ್ತಿಗಳನ್ನು ತಿನ್ನಲು ಬಿಡು ಎಂದು ಹೇಳಿತು. ಇದಕ್ಕೆ ಒಪ್ಪದ ಮರ ಮೌನವಾಗಿತ್ತು. ಹಾವು ಮಾತು ಮುಂದುವರಿಸಿತು. ನನಗೆ ಗೊತ್ತು ನೀನು ಕಾಗೆಗಳ ಮಿತ್ರನೆಂದು. ಆದರೆ ನನ್ನ ಶಕ್ತಿಗೂ ಕಾಗೆಗಳ ಶಕ್ತಿಗೂ ಏನು ಹೋಲಿಕೆ? ನಾನಿದ್ದರೆ ಮರದ ಬಳಿ ಯಾರೂ ಸುಳಿಯುವುದಿಲ್ಲ ಎಂದು ಮಾತಿನಲ್ಲೇ ಮರಳು ಮಾಡಿತು. ಇದಕ್ಕೆ ಒಪ್ಪಿದ ಮರ ಮರದ ಮೇಲಿರುವ ತತ್ತಿಗಳನ್ನು ತಿನ್ನಲು ಬಿಟ್ಟಿತು. ಸಂಜೆ ಗೂಡಿಗೆ ತಲುಪಿದ ಕಾಗೆಗಳಿಗೆ ಗೂಡಿನಲ್ಲಿ ಮೊಟ್ಟೆಗಳಿಲ್ಲದ ಕಾರಣ ಆಘಾತವಾಯಿತು. ಸ್ನೇಹಿತ ಎಂದು ನಂಬಿದ್ದ ಮರವು ನಂಬಿಕೆ ದ್ರೋಹವನ್ನು ಮಾಡಿದ್ದಾನೆ ಎಂದು ತಿಳಿಯಿತು. ಕೃತಜ್ಞ ಮರವನ್ನು ತೊರೆಯಲು ನಿರ್ಧರಿಸಿ ಮರಕ್ಕೆ ಏನೂ ಹೇಳದೆ ಅಲ್ಲಿಂದ ದೂರ ಹಾರಿ ಹೋದವು. ಈ ಕಡೆ ಮರ ಹಾವಿನ ಹತ್ತಿರ ಸ್ನೇಹ ಗಟ್ಟಿ ಮಾಡಿಕೊಂಡು ತನ್ನ ಮರದಲ್ಲೇ ಹಾವಿಗೆ ವಾಸಿಸಲು ಸ್ಥಳ ನೀಡಿತು. ಮತ್ತು ಹಾವು ಮರಕ್ಕೆ ಮಾತು ಕೊಟ್ಟಂತೆ ಮರದ ಬಳಿ ಯಾರೂ ಸುಳಿಯದಂತೆ ಮಾಡಲು ನಿರ್ಧರಿಸಿತು. ಮರದ ಬಳಿ ಸುಮ್ಮನೆ ಕುಳಿತವರನ್ನ ಕಚ್ಚತೊಡಗಿತು. ಸಾವು ನೋವು ಹೆಚ್ಚಾಗಿ ಊರಿನ ಮುಖಂಡರಿಗೆ ದೂರು ಹೋಯಿತು. ಹಾವು ಮರ ಏರುವುದರಿಂದ ಹಿಡಿಯುವುದು ಕಷ್ಟ. ಅದಕ್ಕಾಗಿ ಸುತ್ತಲಿನ ಪೊದೆಗಳು ಹಾಗೂ ಹುಲ್ಲುಗಳ ರಾಶಿಯ ಮೇಲೆ ಬೆಂಕಿ ಹಾಕಿಕೊಳ್ಳೋಣ ಎಂದು ನಿರ್ಧರಿಸಿದರು. ಅದರಂತೆ ದುಷ್ಟ ಹಾವು ಬೆಂಕಿಗೆ ಬಿದ್ದು ತನ್ನ ಪ್ರಾಣವನ್ನು ಬಿಟ್ಟಿತು. ಗ್ರಾಮಸ್ಥರು ಹಾವು ಸತ್ತಿದ್ದನ್ನು ಖಚಿತಪಡಿಸಿಕೊಂಡು ಮರದ ಬಗ್ಗೆ ಏನೂ ಯೋಚಿಸದೆ ಅಲ್ಲಿಂದ ಹೊರಟು ಹೋದರು. ಹಾವಿಗೆ ಹಾಕಿದ್ದ ಬೆಂಕಿ ನಿಧಾನವಾಗಿ ಮರಕ್ಕೂ ತಗುಲಿ ಮರವೂ ಸುಟ್ಟು ಹೋಯಿತು. ಹೀಗೆ ದುಷ್ಟ ಹಾವಿನ ಸಹವಾಸ ಮಾಡಿದ್ದಕ್ಕಾಗಿ ಮರ ಕೂಡ ಸಾಯಬೇಕಾಯಿತು. ಈ ಕಥೆಯ ನೀತಿ: ದುಷ್ಟರಿಂದ ದೂರ ಇರಿ. ನಿಮ್ಮ ಸ್ನೇಹಿತರನ್ನು ಹುಷಾರಾಗಿ ಜಾಣ್ಮೆಯಿಂದ ಆಯ್ಕೆ ಮಾಡಿ. ಧನ್ಯವಾದಗಳು.